ಇಷ್ಟು ನಷ್ಟ ಹಾಕೋಗ್ಬಿಡ್ತದ. ಮತ್ತ ಆಮೇಲೆ ನಿತ್ಯ ಕರ್ಮ. ಇದು ನಿತ್ಯ ಕರ್ಮ ಅಂತಂದ್ರ ಅಕರಣೆ ಪ್ರತ್ಯವಾಯ ಸಾಧನಾನಿ, ಇಷ್ಟಲಿಂಗ ಸಾಧನಾನಿ ಅಥವಾ ಸಂಧ್ಯಾ ವಂದ ಸಾಧನಾನಿ ಹಿಂಗ ಹೇಳ್ಯಾರ. ನಿತ್ಯ ಕರ್ಮ ಅಂತಂದ್ರ ಇದು ಅಕರಣೆ ಪ್ರತ್ಯವಾಯ ಅಂತ ಹೇಳ್ಯಾರ. ಅಂದ್ರ ಈ ಕರ್ಮ ಮಾಡ್ಲಿಲ್ಲ ಅಂದ್ರ ಪಾಪ ಬರ್ತದ, ಮಾಡಿದ್ರೆ ಮಾತ್ರ ಪುಣ್ಯಾರ ಬರೋದಿಲ್ಲ. ಏನವು? ಸ್ನಾನ ಮಾಡಬೇಕು, ಇಷ್ಟಲಿಂಗ ಪೂಜಾ ಮಾಡಬೇಕು, ಇದೆಲ್ಲ ನಮ್ಗೆ ನಿತ್ಯ ಕರ್ಮ ಇದು. ಮತ್ತ ನೈಮಿತ್ತಿಕ ಕರ್ಮ ಅದ. ಈ ನೈಮಿತ್ತಿಕ ಕರ್ಮ ಅಂತಂದ್ರೆ ಏನು? ಒಂದು ನಿಮಿತ್ತದಿಂದ ಬರ್ತಕ್ಕಂಥ ಕರ್ಮ ಇದು. ಪುಣ್ಯತಿಥಿ ನಾವು ಪುಣ್ಯಾರಾಧನಾ ಮನೆಯೊಳಗ ಮಾಡ್ತಿರ್ತೀವಿ, ಇದು ಒಂದು ನಿಮಿತ್ತದಿಂದ ಬರ್ತದ ನೋಡ್ರಿ. ಇದು ನೈಮಿತ್ತಿಕ ಕರ್ಮದೊಳಗೆ ಬರ್ತಕ್ಕಂಥದ್ದು, ಇದು ಪುಣ್ಯಾರಾಧನ ಕರ್ಮ ಇದು. ಈಗ ಗ್ರಹಣ ಬಂತು, ಗ್ರಹಣ ಸಮಯದೊಳಗ ನೀವು ಜಪ ಮಾಡಬೇಕು, ಧ್ಯಾನ ಮಾಡಬೇಕು, ಇದು ನೈಮಿತ್ತಿಕ ಕರ್ಮ, ಒಂದು ನಿಮಿತ್ತದಿಂದ ಬರ್ತಕ್ಕಂಥದ್ದು. ಈ ಮಕ್ಕಳ ಜನ್ಮೋತ್ಸವ ಕಾರ್ಯಕ್ರಮ ಮಾಡ್ತೀರಿ, ಯಾವುದರಿಂದ? ಅವನು ಹುಟ್ಟಿದ ದಿನದಿಂದ ಹಿಡ್ಕೊಂಡು ನೀವು ಮಾಡ್ತಿರ್ತೀರಿ, ಒಂದು ನಿಮಿತ್ತದಿಂದ ಬರ್ತಕ್ಕಂಥದ್ದು ಇದು ನೈಮಿತ್ತಿಕ ಕರ್ಮ. ಇದು ನೈಮಿತ್ತಿಕ ಕರ್ಮ ನಿಮ್ಮ ಮನೆಯೊಳಗ ಮಾಡ್ಕೊಂಡು ಬರ್ಬೇಕು. ಏನು ಈ ಪುಣ್ಯತಿಥಿ ಅಂತ ಪುಣ್ಯಾರಾಧನೆ ಅಂತ ಮಾಡ್ಕೊಂಡು ಬಂದಿರ್ತೀರಿ ನೀವು. ಇದು ನಿಮ್ಮ ಮನೆಯೊಳಗೆ ಯಾಕೆ ಮಾಡ್ಕೋಬೇಕು ಬರ್ಬೇಕ್ರಿ ಅಂತಂದ್ರ, ಮತ್ತ ಅವ್ರ ಆಸ್ತಿ ಉಣ್ತೀರ ಇಲ್ಲ, ಅವ್ರ ಆಸ್ತಿ ಉಣ್ತೀರಿ, ಅವ್ರ ಉಪಕಾರ ದೊಡ್ಡ ಉಪಕಾರ ಇರ್ತದ, ನಿಮ್ಗೆಲ್ಲ ಬೆಳೆಸಿರ್ತಾರ. ಅದು ಬಿಡಾಕ್ ಹೋಗ್ಬಾರ್ದು ನೀವು. ಬಿಟ್ರಪ್ಪ ಅಂತಂದ್ರ ಪಿತೃದೋಷ ಅಂತ ಬರ್ತದ. ಆ ಪಿತೃದೋಷದಿಂದ ಏನಾಗ್ತದ ಮನುಷ್ಯನಿಗೆ? ನಿಮ್ಗೆ ದುಃಖ ಹೆಂಗ್ ಬರ್ತದ? ದುಃಖ ಹೆಂಗ್ ಬರ್ತದ? ಎಲ್ಲರಿಗೂ ಯಾರಿಗಾರ ದುಃಖ ಬೇಕಾಗಿದ್ರಿ? ಎಲ್ಲರಿಗೆ ಬ್ಯಾಡ ಆಗ್ಯದ ದುಃಖ, ಆದ್ರೂ ಬರ್ತದಲ್ರಿ. ನಾವು ಬ್ಯಾಡ ಯಾವ್ದಾರ ವಸ್ತು ಬ್ಯಾಡ ಅಂದ್ರೆ ದೂರ ಸರಿಸ್ಬೋದು. ಮತ್ತ ಅದ ಹೆಂಗ್ ಬರ್ತದ? ಯಾರಿಗ್ ಗೊತ್ತಿಲ್ಲ ಹೆಂಗ್ ಬರ್ತದ್ರಿ ಅದು? ಪೂರ್ವ ಜನ್ಮದ ಕರ್ಮಾನುಸಾರವಾಗಿ, ನಾವು ಮಾಡ್ತಕ್ಕಂಥ ಕರ್ಮದ ಅನುಸಾರವಾಗಿ. ಅದಕ್ಕಲೇ ಬಸವಣ್ಣವರಂದ್ರು, ಸುಖ ಬಂದಡೆ ಪುಣ್ಯದ ಫಲವೆಂಬುವನೆಯ, ದುಃಖ ಬಂದಡೆ ಪಾಪದ ಫಲವೆಂಬುವನೆಯ. ದುಃಖ ಬಂತಪ್ಪ ಅಂದ್ರ ಅದು ಪಾಪದ ಫಲ ಅಂತ ಹೇಳಿದ್ರು. ಶುಭೇನ ಕರ್ಮಣ ಸೌಖ್ಯಂ ದುಃಖಂ ಪಾಪೇನ ಕರ್ಮಣ. ಇದು ದುಃಖ ಹೆಂಗ್ ಬರ್ತದಪ್ಪ ಅಂತಂದ್ರ ನಾವು ಮಾಡಿರ್ತಕ್ಕಂಥ ಕರ್ಮದಿಂದ. ಇವೆಲ್ಲ ನಾವು ಪುಣ್ಯಾರಾಧನೆ ಬಿಟ್ಟೆವು, ಈ ದೋಷದಿಂದ ನಮಗ ಏನಾಗ್ತದ ಮುಂದ? ನಮ್ಮ ಮಕ್ಕಳಿಗಾಗ್ಲಿ ಅಥವಾ ನಮಗಾಗಲಿ ಏನಾಗ್ತದಂದ್ರ ಆರೋಗ್ಯ ಹಾಳಾಗ್ತಕ್ಕಂಥದ್ದು, ಸಂಪತ್ತು ಹಾಳಾಗ್ತಕ್ಕಂಥದ್ದು, ಬುದ್ಧಿ ನಷ್ಟ ಆಗ್ತಕ್ಕಂಥದ್ದು. ನಿಮ್ಮ ಮನೆಯೊಳಗ ಯಾರಾದ್ರೂ ಇಲ್ರಿ, ಬಾಳ ಕುಡಿತಾನವನು, ಮತ್ತ ಮನೆಯವ್ರ ಮಾತೇ ಕೇಳೋದಿಲ್ಲ, ಹಠ ಬಾಳ ಅದರಿ, ಯಾಕೆ ಬುದ್ಧಿ ಕೆಡ್ತಪ್ಪ ಅಂತಂದ್ರ ಇವು ನಾವು ದೋಷವನ್ನ ಹೊತ್ಕೋದ್ರಿಂದ. ಅದಕ್ಕ ಕರ್ಮ ಮಾಡುವಾಗ ನಾವು ಚೆನ್ನಾಗಿ ಮಾಡ್ಬೇಕು ಪುಣ್ಯ ಕರ್ಮಗಳನ್ನು. ಇದು ಮನ್ಯಾಗ ಮಾಡೋದಾಯ್ತು. ಇನ್ನು ಮಠದೊಳಗ ಗುರುಗಳ ಆರಾಧನೆ ಮಾಡ್ಬೇಕಲ್ಲ, ಪುಣ್ಯಾರಾಧನ. ಇದು ಮಾಡೋದ್ರಿಂದ, ಗುರುಗಳ ಪುಣ್ಯಾರಾಧನೆ ಮಾಡೋದ್ರಿಂದ ಈಗ ನಾವು ಜಾತಕ ನೋಡ್ತಿರ್ತೀವಿ, ಅದ್ರೊಳಗ ಪಿತೃದೋಷ ಅಂತ ಬಂದಿರ್ತಾವ. ಅಂದ್ರ ರವಿ ಚೆನ್ನಾಗಿಲ್ಲ ಜಾತಕದೊಳಗ, ಭಾಗ್ಯಸ್ಥಾನ ಭಾಗ್ಯಾಧಿಪತಿ ಚೆನ್ನಾಗಿಲ್ಲ, ಭಾಗ್ಯಸ್ಥಾನ ಚೆನ್ನಾಗಿಲ್ಲಪ್ಪ ಅಂದ್ರ ಅದು ಪಿತೃದೋಷ ಅಂತ ಇದಾಗ್ತದೆ. ನೀವ್ ಗುರುಗಳ ಮಠದಾಗ ಪುಣ್ಯಾರಾಧನದೊಳಗ ನೀವೇನೇ ಒಂದು ಸಣ್ಣ ಪುಟ್ಟ ಸೇವಾ ಮಾಡ್ರಿ. ಈಗ ನೀವೇನ್ ಪ್ರವಚನ ಕೇಳಕ್ ಕುಂತಿರಲ್ಲ, ಏಳಾರ್ದೆ ಕುಂತಿರಲ್ಲ, ಇದನ್ನು ಒಂದು ಸೇವಾನೇ. ಇದು ಈ ರೀತಿ ಯಾವುದೋ ಒಂದು ರೀತಿಯಿಂದ ನೀವು ಸೇವಾ ಮಾಡ್ಕೊಂಡು ಇರ್ತಿರಲ್ಲ ಮಠದೊಳಗ, ಗುರುಗಳ ಮಠದೊಳಗ, ಇದು ಏನಾಗ್ತದಪ್ಪ ಅಂತಂದ್ರ ನಿಮ್ ಒಬ್ಬರದಲ್ಲ, ಮನೆ ಕುಟುಂಬಸ್ಥರು ಎಲ್ಲರದು ಪಿತೃದೋಷ ನಷ್ಟ ಆಗಿ ಹೋಗ್ತದ. ಅದಕ್ಕ ಒಂದು ಮಠದೊಳಗ ಯಾವುದೇ ಒಂದು ಪುಣ್ಯಾರಾಧನ ನಡೀತಪ್ಪ ಅಂತಂದ್ರ ಏನಾಗ್ತದ್ರಿ? ಪಿತೃದೋಷ ನಿವಾರಣೆ ಆಗಿ ಅವನಿಗೆ ಸುಖ ಪ್ರಾಪ್ತಿ ಆಗ್ತದ ಮನುಷ್ಯನಿಗೆ. ಸುಖ ಹೆಂಗ್ ಬರ್ತದ್ರಿ? ಇದನ್ನು ಕರ್ಮಾನುಸಾರವಾಗಿನೇ. ಈಗ ಕೆಳಗ್ ಮೊದಲು ಇಳಿಸಿದ್ರು ಒಂದೇವು ಗಾಡಿ ತಯಾರು ಮಾಡಿದ್ರು. ನನಗನ್ಸಿ ಮಟ್ಟಿಗೆ 32, 33 ವರ್ಷದ ಗಾಡಿ ಇದ್ದಿರ್ಬೇಕ್ರದು. ಅಂದ್ರೆ ನಾನು 36 ವಯಸ್ಸದವ್ರು. ಅವು ಗಾಡಿ 35, 36 ವರ್ಷದ ಗಾಡಿ ಇದ್ದಿರ್ಬೇಕದ್ರಿ. ಗಾಡಿ ಒಳಗ್ ಕುಂದರ್ಸಿ ಮತ್ತೆ ಅದನ್ನು ನೆನಪುಳಿವಂಗಾಯ್ತು. ಗಾಡಿ ಒಳಗ ಎಲ್ಲ ಹುಡುಗರು ಕುಂತಿದ್ವು, ಸಣ್ಣ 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 ಮಕ್ಕಳು ಕುಂತಿದ್ವು. ಏನಂತಿದ್ರು ಜೈಕಾರ ಏನಂತಿದ್ರು? ಗುರು ನಂಜೇಶ್ವರ ಮಹಾರಾಜ್ ಕಿ ಜೈ, ಗುರು ನಂಜೇಶ್ವರ ಮಹಾರಾಜ್ ಕಿ ಜೈ ಅಂತ ಜೈ ಹೊಡ್ಯಾಕತ್ತಿದ್ರು ಅವ್ರು ಸಣ್ಣ ಸಣ್ಣ ಮಕ್ಕಳು. ಅಪ್ಪವ್ರು ಇಲ್ಲಿ ಬಾಳ ಬರಂಗ್ ಕಾಣ್ತಾರ. ಎಲ್ಲ ಮಕ್ಕಳು ಬಾಯಿ ಒಳಗ ಅಪ್ಪವ್ರ ಹೆಸರಿನಿಂದ ಜೈಕಾರ ಹೊಡಿ, ಸಣ್ಣ ಸಣ್ಣ ಮಕ್ಕಳು ಜೈಕಾರ ಹೊಡ್ಯಾಕತ್ತಿದ್ರು. ಅದಕ್ಕ ಭರತ್ನೂರ್ ಅಪ್ಪವರು, ನಾ ಈ ಭಾಗಕ್ಕೆ ಪ್ರವಚನಕ್ಕ ಈ ಕಡೆ ಭಾಗಕ್ಕೆ ಕಾರ್ಯಕ್ರಮ ಬರ್ಬೇಕಂದ್ರ ಭರತ್ನೂರ್ ಅಪ್ಪವರೇ ಕಾರಣ. ನಾ ಹೆಚ್ಚಿಗೆ ಈ ಕಡೆ ಬಂದೇ ಇಲ್ಲ. ಸುಲೇಪೇಟ ಈ ಕಡೆ, ದೇಗಲ್ಮಡಿ ಈ ಕಡೆ, ಈ ಕಡೆ ಭಾಗಕ್ಕೆ ಹೋಗೇನ್ರಿ ನಾನು. ಮೊನ್ನೆ ಕಾರ್ಯಕ್ರಮ ಆಯ್ತು ಗೋಟೂರದೊಳಗ.